ಮಳವಳ್ಳಿ ಸತ್ತೆಗಾಲದಿಂದ ಇಗ್ಗಲೂರು ಬ್ಯಾರೇಜ್ಗೆ ಕಾವೇರಿ ನೀರು ಹರಿಸುವ ಸತ್ತೆಗಾಲ ಯೋಜನೆಯನ್ನು ಶೀಘ್ರವೇ ಪೂರ್ಣಗೊಳಿಸುವುದರ ಜೊತೆಗೆ ಯೋಜನೆಗೆ ಭೂಮಿ ನೀಡಿರುವ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಜನಪರ ವೇದಿಕೆಯ ಮುಖಂಡರು ತಾಲೂಕಿನ ಮಳವಳ್ಳಿ ಕೊಳ್ಳೇಗಾಲ ಮುಖ್ಯ ರಸ್ತೆಯ ಜವಗನಹಳ್ಳಿ ಗುಡ್ಡದ ಸಮೀಪದ ಸಲಂ ಬೋರೆ ಸುರಂಗ ಮಧ್ಯೆ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷ ರಮೇಶ್ ಗೌಡ ಪ್ರತಿಭಟನೆ ನೇತೃತ್ವವನ್ನು ವಹಿಸಿ ಮಾತನಾಡಿ, ಕಾವೇರಿ ನೀರು ತಮಿಳುನಾಡಿಗೆ ಲಕ್ಷಾಂತರ ಕ್ಯೂಸೆಕ್ ನೀರು ಹರಿದು ಹೋಗ್ತಾ ಇದ್ರೂ ಕೂಡ ನಮ್ಮ ಕಾವೇರಿ ನೀರನ್ನು ನಾವು ಬಳಸಿಕೊಳ್ಳುವಲ್ಲಿ ವಿಫಲರಾಗಿದ್ದೇವೆ. ಸತ್ತೆಗಾಲ ಯೋಜನೆ ಪ್ರಾರಂಭಗೊಂಡು ಒಂಬತ್ತು ವರ್ಷ ಕಳೆಯುತ್ತಿದ್ದರೂ ಕೂಡ ಕಾಮಗಾರಿಯನ್ನು ಅಂತಿಮಗೊಳಿಸುವಲ್ಲಿ ಸರ್ಕಾರ ವಿಫಲವಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಕಾಮಗಾರಿ ಶೀಘ್ರವಾಗಿ ಮುಗಿಸಲೇಬೇಕು. ರೈತರಿಗೆ ಪರಿಹಾರ ಕೊಡಲೇಬೇಕು. ರೈತರಿಗೆ ಪರಿಹಾರ ಕೊಡಲೇಬೇಕು. ರೈತರಿಗೆ ಪರಿಹಾರ ಕೊಡಲೇಬೇಕು. ಹಾನಿಯಾಗುತ್ತಿರುವ ಬೆಳೆಗಳಿಗೆ ಪರಿಹಾರ ಕೊಡಲೇಬೇಕು. ಹಾನಿಯಾಗುತ್ತಿರುವ ಬೆಳೆಗಳಿಗೆ ಪರಿಹಾರ. ನೀರಾವರಿ ಹೋರಾಟಕ್ಕೆ, ನೀರಾವರಿ ಹೋರಾಟಕ್ಕೆ, ನೀರಾವರಿ ಕಾಮಗಾರಿಯನ್ನು ಶೀಘ್ರವಾಗಿ ಪೂರ್ಣಗೊಳಿಸಿದರೆ, ಇಲ್ಲದಿದ್ದರೆ, ಇಲ್ಲದಿದ್ದರೆ, ಇಲ್ಲದಿದ್ದರೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ವೇದಿಕೆಯ ರಾಜ್ಯ ಕಾರ್ಯಾಧ್ಯಕ್ಷ ಮಳವಳ್ಳಿ ಶ್ರೀನಿವಾಸ್ ಮಾತನಾಡಿ, ಮಹತ್ತರವಾದ ಯೋಜನೆಯಲ್ಲಿ ಮಳವಳ್ಳಿ ತಾಲೂಕಿಗೆ ಯಾವುದೇ ಸೌಲಭ್ಯಗಳಿಲ್ಲ. ಈ ಯೋಜನೆಯಿಂದ ಭೂಮಿಯನ್ನ ಕೊರೆದು ಸುರಂಗ ಮಾಡ್ತಾ ಇರೋದ್ರಿಂದ ಅಂತರ್ಜಲ ಕಡಿಮೆಯಾಗಿದೆ. ಸುರಂಗ ಮಾರ್ಗದಲ್ಲಿ ಕಲ್ಲು ಹೊಡೆಯಲು ಬಳಸುವ ಸಿಡಿ ಮದ್ದಿನಿಂದ ಮನೆಗಳು ಬಿರುಕು ಬಿಟ್ಟಿವೆ. ಕಾಮಗಾರಿಯ ಮಣ್ಣನ್ನು ರೈತರ ಜಮೀನುಗಳಿಗೆ ಹಾಕಲಾಗಿದ್ದು ವ್ಯವಸಾಯ ಮಾಡದಂತಾಗಿದೆ. ಕೂಡಲೇ ಮಳವಳ್ಳಿ ತಾಲೂಕಿನ ರೈತರಿಗೆ ನೀರಿನ ಸೌಲಭ್ಯ ಕಲ್ಪಿಸಬೇಕು. ರೈತರಿಗೆ ಭೂಮಿ ಹಾಗೂ ಮನೆ ಬಿರುಕು ಬಿಟ್ಟಿರೋದ್ರಿಂದ ಸೂಕ್ತ ಪರಿಹಾರ ನೀಡಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನ, ಉಗ್ರ ಪ್ರತಿಭಟನೆಯನ್ನ ಹಮ್ಮಿಕೊಳ್ಳಬೇಕಾಗತ್ತೆ ಅಂತ ಎಚ್ಚರಿಸಿದರು.
ಒಂದು ಒಂದೇ ಒಂದು ಉಲ್ಲೇಖ ಹೇಳ್ತೀನಿ. ಪಕ್ಕದ ಮದ್ದೂರಿನಲ್ಲಿ ಕೆರೆ, ಇಡೀ ಮಂಡ್ಯ ಜಿಲ್ಲೆ ಕೆರೆಗಳನ್ನ ಒಣಗಿಸಿದಂತ ಸರ್ಕಾರ ಅವತ್ತು ಒಂದೇ ಒಂದು ಕೆರೆಗೆ ನೀರು ಬಿಟ್ಟಿರ್ಲಿಲ್ಲ. ಮನುಷ್ಯರಿಗಿರ್ಲಿ, ದನ ಕರುಗಳು, ಪ್ರಾಣಿ ಪಕ್ಷಿಗಳಿಗೂ ಕೂಡ ನೀರಿಲ್ಲದಂತ ಹಾಹಾಕಾರದ ಸಮಯ ಅವತ್ತು. ಮೂವತ್ತೈದು ದಿನಗಳಿಗೂ ಹೆಚ್ಚು ದಿನ ಕೆರೆಯಲ್ಲಿ ಕೂತು ಇಡೀ ಮಂಡ್ಯ ಜಿಲ್ಲೆಗೆ ನೀರನ್ನ ತುಂಬಿಸಿದಂತ ಕೀರ್ತಿ ರಮೇಶ್ ಗೌಡರದು. ಅವರ ಹೋರಾಟವನ್ನ ನೀವು ಲಘುವಾಗಿ ಪರಿಗಣಿಸಿದ್ರೆ ಮುಂದಿನ ದಿನ ನೀವು ತಕ್ಕ ಪಾಠವನ್ನ, ತಕ್ಕ ಬೆಲೆಯನ್ನ ಕಟ್ಟಬೇಕಾಗ್ತದೆ ಅನ್ನುವಂಥ ಉಲ್ಲೇಖವನ್ನ ಮಾಡ್ತೀನಿ ನಾನು ಈ ಸಂದರ್ಭದಲ್ಲಿ. ತಕ್ಷಣ ನೀವು ಯಾರೆಲ್ಲ ರೈತರ ಜಮೀನಿನಲ್ಲಿ ಪೈಪ್ಲೈನ್ ಅನ್ನ ಮಾಡ್ತಾ ಇದ್ದೀರಿ, ಅಂಡರ್ ಪಾಸ್ ಅನ್ನ ತೆಗೆದುಕೊಂಡು ಹೋಗ್ತಾ ಇದ್ದೀರಿ, ನೀವು ಒಂದು ವರ್ಷದ ಒಳಗಡೆ ಕಾಮಗಾರಿ ಮುಗಿಸಿ ಹೋಗ್ತೀವಿ ಅಂತ ಹೇಳ್ತೀರಿ. ಒಂದು ವರ್ಷದ ಒಳಗಡೆನೆ ನೀವು ಕಾಮಗಾರಿನ ಮುಗಿಸಿ ರೈತರಿಗೆ ಪರಿಹಾರವನ್ನ ಕೊಡದೆ ಹೋದ್ರೆ ಯಾರನ್ನ ಕೇಳೋದು ನಾವು? ನಾ ಈ ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ರೈತರುಗಳಿಗೂ ಮನವಿ ಮಾಡ್ತೇನೆ, ನಿಮಗೆ ಸಂಪೂರ್ಣ ಪರಿಹಾರ ಕೊಡದಂತ ಪಕ್ಷದಲ್ಲಿ ಮಿಲಿಟರಿನೇ ಕರ್ಕೊಂಡ್ಬಂದು ನಿಲ್ಲಿಸ್ಲಿ, ಒಂದ್ ಇಂಚು ಜಾಗವನ್ನ ಕಂಪನಿಯವ್ರು ಕೊಡಬೇಡಿ ನೀವು.
ಪ್ರತಿಭಟನೆಯಲ್ಲಿ ವೇದಿಕೆಯ ರಾಜ್ಯ ಉಪಾಧ್ಯಕ್ಷ ರಂಜಿತ್ ಗೌಡ, ಮುಖಂಡರಾದ ಸುರೇಶ್, ಮಲ್ಲು, ಜಯರಾಮು, ನಾಗರಾಜು ಸೇರಿದಂತೆ ರೈತರು ಹಾಗೂ ಸಂಘಟನೆಯ ಮುಖಂಡರು ಇತರರು ಹಾಜರಿದ್ದರು.